ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ 100% ಈ ಅಮ್ಮನ ನಂಬ್ಕೊಂಡು ಬರ್ಬೋದು. ಇದು ಯಾವುದೇ ಥರದ ಫೇಕ್ ಅಲ್ಲ, ಇದು ಡೂಪ್ಲಿಕೇಟ್ ಅಲ್ಲ, ಯಾವುದೂ ಅಲ್ಲ. ಇದು 100% ನಿಜ, 100% ಗ್ಯಾರಂಟಿ.
ಸರ್, ಇದು ಭಕ್ತರಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್.
ಹಾಂ
ಹಾಂ ಸರ್.
ಬೆಂಗಳೂರಿಂದ ನಾನು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಬಂದಿರೋದು.
ಹ್ಞೂ.
ಭದ್ರಕಾಳಿ ಅಮ್ಮನವರು ಅಲ್ಲಿ ಅವ್ರು ನೋಡಬೇಕಾದ್ರೇ ನನಗೆ ತುಂಬ ಮನೆಯಲ್ಲೇ ಜಾಸ್ತಿ ನಂಗೆ ತುಂಬ ನಂಬಿಕೆ ಬಂತು. ಯಾಕಂದರೆ ನಾನು ಒಂದು ವರ್ಷದಿಂದ ತುಂಬ ಸುತ್ತಿ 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 ಎಲ್ಲಿ ನನಗೆ ಸರಿಯಾಗಿಲ್ಲ. ಬರಬೇಕಾದ್ರೇ ಅಮ್ಮನ ನಂಬ್ಕೊ ಬಂದುಬಿಟ್ಟೆ. ಆ ಅಮ್ಮ ಹೆಂಗೆ ನಾನು ಬಂದೆ ಅದಕ್ಕೆ ತಕ್ಕ ಪರಿಹಾರ ಬರೀ 3 ದಿನದಲ್ಲಿ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರು.
ಇವಾಗ ಎಷ್ಟು ಇಲ್ಲಿಗೆ?
ಇವಾಗ ಇನ್ನೂ ಒಂದು ತಿಂಗಳು ಆಗ್ತಾ ಬರ್ತಾ ಇದೆ ಅಷ್ಟು ಆಗಿದೆ. 3 ದಿನಕ್ಕೆ ಕ್ಲಿಯರ್ ಮಾಡಿದ್ದಾರೆ.
ಹಾಂ ಹಾಂ, ಅಂದರೆ ಇವಾಗ
ನನಗೆ ಅನುಭವ ಆಗಿರೋದು 3ನೇ ದಿನಕ್ಕೆ.
ಹ್ಞೂ ಹ್ಞೂ.
ಅವರು ಅಂದರೆ ಫಸ್ಟ್ ದಿನನೇ ಕ್ಲಿಯರ್ ಮಾಡಿದ್ದಾರೆ.
ಸಮಸ್ಯೆ ಏನಿತ್ತು ನಿಮಗೆ?
ಸಮಸ್ಯೆ ಏನು ಅಂತಲೇ ಗೊತ್ತಾಗ್ತಾ ಇದ್ದಿಲ್ಲ. ಆ ಕಡೆ ಈ ಕಡೆ ಹೋಗೋದು, ಟೆನ್ಷನ್ ಆಗೋದು, ಈ ಥರ ಬಾಡಿ ಎಲ್ಲ ಶೇಕ್ ಆಗೋದು, ಬೇರೆಯವ್ರು ನೋಡಿದ್ರೆ ಕೋಪ ಬರೋದು ಅಂತ.
ಹಾಂ ಹಾಂ. ಹ್ಞೂ ಹ್ಞೂ. ಹೌದಾ, ಹಿಂಗೆಲ್ಲ ಇತ್ತು. ಇವಾಗ ಎಲ್ಲ ಕ್ಲಿಯರ್ ಆಗಿದೆ ನಿಮಗೆ?
ಇವಾಗೆಲ್ಲ ಕ್ಲಿಯರ್ ಆಗಿದೆ.
ಅಂದರೆ 100% ಕ್ಲಿಯರ್ ಆಗಿದೆ. ಅಂದರೆ ಅಮ್ಮನ ನಂಬ್ಕೊಂಡು 100% ಬರ್ಬೋದು ಜನಗಳು.
ನಂಬ್ಕೊಂಡು 100% ಬರ್ಬೋದು, ಆಗುತ್ತೆ.
ಇಲ್ಲಿ ಮೇಲೆ ಆಗುತ್ತಾ? ಹೌದಾ?
ನಂಬ್ಕೊಂಡು ಬಂದುಬಿಟ್ರೆ ಎಂಥವ್ರು ಕೂಡ ರೆಡಿ ಮಾಡ್ಬಿಡ್ತಾರೆ.
ಹೌದಾ, ರೆಡಿ ಆಗ್ತಾರೆ ಇಲ್ಲಿ? ಅಲ್ಲ, ಎಷ್ಟು ವಾರಗಳು ಏನಾದರೂ ಹೇಳ್ತಾರೆ ಇಲ್ಲಿ ಪೂಜಾರಿಗಳು?
ಅಂದರೆ ಅವರು ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ದೇವರು ಅಮ್ಮ ಅವರು ಇವ್ರಿಗೆ ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ಅಷ್ಟು ದಿನದ ಅದಕ್ಕಿಂತ ಮುಂಚೆನೇ ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಆಗುತ್ತೆ. ಅಂದರೆ ನಂಬೋದು ಅಮ್ಮನ್ನ.
ನಂಬೋದು 100.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope friends ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಫ್ರೆಂಡ್ಸ್ ಈ ವಿಡಿಯೋ ನೋಡೋಕ್ಕೂ ಮುಂಚೆ ನಂದಿ 076 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಮೊದಲಿಗೆ ಸ್ಟಾರ್ಟ್ ಮಾಡೋಣ ವಿಡಿಯೋ. ಫ್ರೆಂಡ್ಸ್, ನಾನು ಈ ವಿಡಿಯೋ ಹೇಳ್ತಾ ಇರೋದು ಏನು ಅಂದರೆ ಭದ್ರಕಾಳಿ ದೇವಸ್ಥಾನ ಅಂತ. ಇದು ಬಂದು ಹೊಸಕೋಟೆ ತಾಲೂಕು ಭತ್ರಳ್ಳಿ ಹತ್ರ ಬರುತ್ತೆ ಫ್ರೆಂಡ್ಸ್. ಇದು ಈ ದೇವಸ್ಥಾನ ಬಂದು ಮತ್ತು ಫ್ರೆಂಡ್ಸ್ ಇಲ್ಲಿನ ವಿಶೇಷ ಏನು ಅಂದರೆ ಅಮ್ಮನವರ ಗರ್ಭಗುಡಿ ಇಲ್ಲ ಫ್ರೆಂಡ್ಸ್. ಇಲ್ಲಿ ಬಂದು ಯಾರಾದರೂ ಅಭಿಷೇಕ ಮಾಡಿಸ್ಬೋದು ಅಮ್ಮನಿಗೆ. ಅಭಿಷೇಕ ಮಾಡಿಸಿ ಅಮ್ಮನ ಹತ್ರ ಇರೋ ತ್ರಿಶೂಲನ ನಾವು ಕೈಯಲ್ಲಿ ಇಟ್ಕೊಂಡು ನಮ್ಮ ಮನಸ್ಸಲ್ಲಿ.
ಹಾಂ. ಸ್ವಾಮಿ, ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ರವಿಕುಮಾರ್ ಜಿ ಅಂತ ಹೇಳಿ ಸರ್.
ಹಾಂ.
ಇದು ಹುಣ್ಣಿಮೆ ಪ್ರಯುಕ್ತ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ ಸರ್.
ಮೈಕ್.
ಅಮಾವಾಸ್ಯೆ ಪೌರ್ಣಿಮೆ 2 ದಿವಸ ವಿಶೇಷವಾದ ಪೂಜೆ ಇರುತ್ತೆ. ಹಾಗಾಗಿ ಇಲ್ಲಿ 12 ಗಂಟೆಗೆ, ಬೆಳಗ್ಗಿನ ಜಾವ 12 ಗಂಟೆಗೆ ರಕ್ತ ಬಲಿ ಅಭಿಷೇಕ ಇರುತ್ತೆ, ರಕ್ತಾಭಿಷೇಕ ಇರುತ್ತೆ.
ಹಾಂ ಹಾಂ ಹಾಂ.
ಹಾಗಾಗಿ ಅದಾದ ಮೇಲೆ ಎಲ್ಲರೂ ಬಂದಂಥ ಭಕ್ತಾದಿಗಳು ಅಭಿಷೇಕ ತನಗೆ ಅವರೇ ಮಾಡ್ಬೋದು. ಬಂದಂಥ ಭಕ್ತಾದಿ ಎಲ್ಲರೂ ಮಾಡ್ಬೋದು.
ಹೌದು.
ಯಾರಿಗೆ ಇಲ್ಲಿ ನೀನು ಮಾಡಂಗಿಲ್ಲ ನೀನು ಮಾಡಂಗಿಲ್ಲ ಅಂತ ಯಾರು ಇಲ್ಲ, ಎಲ್ಲರೂ ಅಭಿಷೇಕ ಮಾಡ್ಬೋದು, ಅದು ಅವಕಾಶ ಇದೆ. ಮತ್ತು ಅಮ್ಮನವ್ರ ಮೆರವಣಿಗೆ ಇರುತ್ತೆ.
ಹಾಂ
ಅದಾದಮೇಲೆ ನಂತರ ಹೋಮ ಇರುತ್ತೆ, ದೈವ ಭಾಷೆಯಲ್ಲಿ ಹೋಮ ಇರುತ್ತೆ.
ಹಾಂ.
ಆ ರೀತಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಿಮೆ 2 ದಿವಸ ಇರುತ್ತೆ.
ಹೌದಾ?
ಹಾಂ ಸರ್.
ಯಾವ ಯಾವ ಸ್ಪೆಷಲ್ ಸ್ವಾಮಿ?
ಸರ್ ಸರ್ ಅಮಾವಾಸ್ಯೆ ಪೌರ್ಣಿಮೆ ಎರಡೇ
ಸ್ಪೆಷಲ್ ದಿವಸ?
ವಿಶೇಷತೆ ಯಾವ್ಯಾವ?
ವಿಶೇಷತೆ. ಅಮಾವಾಸ್ಯೆ ಪೌರ್ಣಿಮೆ ಎರಡೇ ದಿವಸ ಇರುತ್ತೆ.
ಹಾಂ,
ಮತ್ತು ಇನ್ನು ಅಕ್ಕ ಮಿಕ್ಕಿದ ಎಲ್ಲ ದಿವಸನೂ ತ್ರಿಶೂಲ ಪೂಜೆ.
ತ್ರಿಶೂಲ.
ಹೌದು ಸರ್.
ಯಾರೇ ಬಂದರೂ ಎನಿ ಟೈಮು ನೀವು ಸಿಗ್ತೀರಾ?
ಯಾರೇ ಬಂದು ಹೌದು ಸರ್. ಆದರೆ ಆಚೆ ಕಡೆ ಪೂಜೆಗಳಿಗೆ ಹೋಗಿದಾಗ ನಮ್ಮ ಇಲ್ಲಿ ಸ್ನೇಹಿತರು ಇರ್ತಾರೆ, ಅವರು ಕುತ್ಕೊಂಡು ಪೂಜೆಗೆ ನೋಡಿ ಅವ್ರು ಏನೈತೆ ನಾನು ಫೋನ್ ಮಾಡಿ ಹೇಳ್ತಾರೆ, ಗುರುಜಿ ಈ ಥರ ಐತೆ ಅಂತ.
ಅದು ನಿಮ್ಮ. ಹಾಂ ಹಾಂ ಸ್ವಾಮಿ, ಇಲ್ಲಿ ನಂದಿ N07.
ಅದಕ್ಕೆ ನಾವು ಪರಿಹಾರ ಹೇಳಿ ರೆಡಿ ಮಾಡಿ. Nandi NG ಅವರು ಚಾನಲಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ ಸರ್. ಯಾರೋ ಒಬ್ಬೊಬ್ರು ಮಾತ್ರ ತಪ್ಪು ಮಾಹಿತಿಗಳು ನೀಡ್ತಾ ಇದ್ದಾರೆ. ಅವ್ರಿಗೆ ನಾನು ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳಿದ್ದೀನಿ. ನನ್ನ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ ಸರ್, ಖಂಡಿತ 2 ನಂಬರ್ ಇದೆ, ಅದಕ್ಕೆ ಫೋನ್ ಮಾಡಿ ಮಾತಾಡ್ಬೋದು ಅವರು.
ಹಾಂ,
ಈಗ ವಿಡಿಯೋದಲ್ಲಿ ತಪ್ಪು ಮಾಹಿತಿ ಕೊಡೋದಕ್ಕಿಂತ ಡೈರೆಕ್ಟ್ ಫೋನ್ ಮಾಡಿ ಮಾತಾಡ್ಬೋದಲ್ಲ, ಅದು ಒಳ್ಳೇದಲ್ಲ ಸರ್.
ಓಕೆ.
ಹಾಂ ಸರ್.
ಫ್ರೆಂಡ್ಸ್, ಇಲ್ಲಿ ಅಮ್ಮನ ಹತ್ರ ತ್ರಿಶೂಲ ಇರುತ್ತೆ. ಆ ತ್ರಿಶೂಲನ ನಮಗೆ ಅಲ್ಲಿರೋ ಪೂಜಾರಿ ಕೊಡ್ತಾರೆ ಫ್ರೆಂಡ್ಸ್. ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡ್ರೆ ನಮ್ಮ ಮನಸ್ಸಲ್ಲಿ ಏನೇ ಇದ್ರೂ, ಏನೇ ಈಡೇರಿದ್ರು ಅದು ನಮ್ಮ ಬಾಯಿಂದನೇ ಬರುತ್ತೆ ಫ್ರೆಂಡ್ಸ್. ಈಗ ಎಕ್ಸಾಂಪಲ್ ಏನು ಅಂದರೆ, ಈಗ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿರ್ತಾರೆ, ನಮ್ಗಾಗದೇ ಇರೋರು ನಮ್ಮ ಮೇಲೆ ಏನಾದರೂ ಒಂದು ಪ್ರಯೋಗ ಮಾಡಿರ್ತಾರೆ, ಅದನ್ನು ನಾವು ನಮ್ಮ ಬಾಯಿಂದನೇ ನಾವೇ ಹೇಳ್ಬೋದು ಫ್ರೆಂಡ್ಸ್ ತ್ರಿಶೂಲ ಇಟ್ಕೊಂಡು. ಅಷ್ಟು ಪವಾಡ, ಅಷ್ಟು ಪ್ರಸಿದ್ಧವಾದ ದೇವಸ್ಥಾನ ಅಲ್ಲಿ ಭದ್ರಕಾಳಿ ದೇವಸ್ಥಾನ ಮತ್ತು ಪ್ರತ್ಯಂಗಿರ ದೇವಿ ದೇವಸ್ಥಾನ. ಇಲ್ಲಿ ಬಂದು ವಿಶೇಷವಾಗಿ ಹುಣ್ಣಿಮೆ, ಅಮಾವಾಸ್ಯೆ, ಪೌರ್ಣಮಿಯಂದು ಅಲ್ಲಿ ಹೋಮಗಳು ನಡೆಯುತ್ತೆ ಫ್ರೆಂಡ್ಸ್. ಮತ್ತು ಭಕ್ತಾದಿಗಳು ಅಮ್ಮನಿಗೆ ಅಭಿಷೇಕ ಮಾಡಿಸ್ಬೋದು, ಕ್ಷೀರ ಅಂದರೆ ಹಾಲಭಿಷೇಕ, ಯಾವುದೇ ಥರ ಪ್ರತಿಯೊಂದು ಅಭಿಷೇಕನೂ ಮಾಡಿಸ್ಬೋದು ಫ್ರೆಂಡ್ಸ್. ಅಭಿಷೇಕ ಮಾಡಿಸಿ ನಮ್ಮ ಕಾರ್ಯ ಸಂಕಲ್ಪಗಳು ಈಡೇರಿದ್ರೆ ಅಲ್ಲಿ ಬಲಿ ಕೊಡ್ತಾರೆ ಫ್ರೆಂಡ್ಸ್. ಬಲಿ ಅಂದರೆ ಯಾವ ಥರ ಅಂದರೆ ಕುರಿ ಆಗಲಿ ಕೋಳಿ ಆಗಲಿ ಯಾವುದೇ ಥರ ಈಗ ಭಕ್ತಾದಿಗಳ್ದು ಹರಕೆ ಈಡೇರಿದ್ರೆ ಈ ಈಡೇರೋ ಪ್ರಶ್ನೆ ಅಲ್ಲ ಫ್ರೆಂಡ್ಸ್. ಅಮ್ಮ 100% ನಮ್ಮ ಕಷ್ಟಗಳು, ನಮ್ಮ ಕೋರಿಕೆಗಳು ಎಲ್ಲ ನಮಗೆ ನೆರವೇರಿಸ್ತಾಳೆ. ಈ ಮಾತು ಸತ್ಯ ಫ್ರೆಂಡ್ಸ್. ನೀವು ಹೋಗಿ ಒಂದು ಟೈಮ್ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅಭಿಷೇಕ ಮಾಡಿದರೆ ನಮ್ಮ ಮೇಲೆ ಯಾವುದೇ ಥರ ಮಾಟ ಮಂತ್ರ ಆಗಲಿ, ನಮ್ಮ ಮೇಲೆ ಯಾವುದೇ ಥರ ಮಾಡಿಸಿದ್ರು ಪ್ರಯೋಗಗಳು ಅಲ್ಲಿಗೆ ನಿವಾರಣೆ ಆಗುತ್ತೆ ಅಂತ ಅಲ್ಲಿನ ಪ್ರಸಿದ್ಧವಾದ ನಂಬಿಕೆ. ತಾಯಿಯನ್ನು ಒಮ್ಮೆ ನೀವು ಹೋಗಿ ನೋಡಿ ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹರಿಸ್ಕೋಬೋದು ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಂದಿ 076ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಾವು ಹಾಕೋ ವಿಡಿಯೋಯಿಂದ ನಿಮ್ಗೇನಾದರೂ ಉಪಯೋಗ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಮಿಸ್ ಮಾಡಬೇಡಿ. Thank you.
Sir ನಮಸ್ಕಾರ.
ನಮಸ್ಕಾರ ಅಂడి.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ತೆಲಂಗಾಣದ ಬಂದಿವಿ.
ತೆಲಂಗಾಣದಿಂದ ಬಂದಿದ್ದೀರಾ? ಏನು ಸಮಸ್ಯೆ ಆಯಿತು ಸರ್ ನಿಮಗೆ?
ನಮ್ಮ ಮನೆಯಿಂದ ಒಂದು ಸ್ವಲ್ಪ ತೊಂದರೆ ಇತ್ತು. ನಮ್ಮ ಮಗ ಹೊರಟು ಮನೆ ಬಿಟ್ಟು ಹೋಗಿದ್ದ.
ಹಾಂ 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 ಹಾಂ
ಅದೊಂದು 5-6 ತಿಂಗಳು ಆದ ಕೂಡಲೇ ಹಿಂಗೆ ಹೆಂಗೆ ಅಂತ ಹೇಳಿದ್ರೆ ಅಮ್ಮವ್ರು ನಡ್ಕೊರಿ ಬರ್ತೇವೆ ಅಂದ್ರು.
ಹ್ಞೂ ಹ್ಞೂ
ಅವ್ರು ನಡ್ಕೊಂಡು ಒಂದು 2 ದಿವಸಕ್ಕೆ ನಮ್ಮ ಮಗ ಇದು ತೋರಿಸ್ಕೊಟ್ಟು ಎಂತೆಲ್ಲ ಎಂತೆಲ್ಲ ಅಂತ ಹೇಳ್ಬಿಟ್ರು.
ಬಂದುಬಿಟ್ರಾ ಮನೆಗೆ? ಹ್ಞೂ ಹ್ಞೂ ಹೌದಾ?
ಅದ್ರ ಪ್ರಕಾರ ಜಾಲ ಹಿಡ್ಕೊಂಡು ಹೋಗ್ಬಿಟ್ಟು ಅದು ಬಂದು ನಮ್ಮ ಮನೆಗೆ ಸೇರ್ಕೊಂಡ್ಬಿಟ್ಟು ಅಷ್ಟೇ.
ಅದೇನೋ ಎತ್ತುಗಳು ಅಂತ ಹೇಳ್ತಾ ಇದ್ರಿ.
ಆ ಎತ್ತುಗಳದೊಂದು ರೇಷಿಂಗ್ ಇತ್ತು ನಮ್ಮ ಬೀಗರದು, ಅದನ್ನೊಂದು ಕ್ಲಿಯರ್ ಮಾಡಿಸಿದ್ವು.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಇಲ್ಲಿ ಬಂದರೆ ಅಮ್ಮನವ್ರು ನಂಬ್ಕೊಂಡು ಬಂದರೆ ಬರ್ಬೋದಾ ಜನಗಳು?
ಅದನ್ನು ಕ್ಲಿಯರ್ ಮಾಡಿಸಿ ನಂಬ್ಕೊಂಡ್ ಬಂದ್ರೆ ಎಲ್ಲ ಕೆಲಸಗಳು ಸುದ್ದಾಗತ್ತೆ.
ಹೌದಾ? ನಿಮಗೆಲ್ಲ ಕೆಲಸಗಳು ಸರಿ ಹೋಗಿದೆ?
ಏನಿಲ್ಲ, ಏನು ತೊಂದರೆ ಇಲ್ಲ, ನಮಗೆಲ್ಲ ಸರಿ ಆಗುತ್ತೆ. ಎಲ್ಲರೂ ಬರ್ರಿ, ಬಂದು ಕಿಶಿಂದ ಪರಿಹಾರ ತಗೋರಿ ಅಂತ ಹೇಳ್ತೀವಿ.
ಹೌದಾ?
ಹಾಂ, ಎಷ್ಟೋ ದೂರ ಇದ್ರೆ ಬಂದು ಬರ್ತೀವಿ.
ಅಂದರೆ ನಂಬ್ಕೊಂಡು ಬರ್ಬೋದು. ಹಾಂ, ನಂಬ್ಕೊಂಡು ಬರ್ಬೋದಂದರೆ?
ನಂಬ್ಕೊಂಡ್ ಬರ್ಬೋದು, ಆರಾಮ್ ಸರಿ ನಿಮ್ಮ ನಂಬಿಕೆಯಿಂದ ಮಾಡಿಸ್ಕೊಂಡು ಎಲ್ಲ ನಿಮ್ಮ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು.
ಹಾಂ ಹಾಂ. ಇವಾಗೇನೋ ಕಾಲು ನೋವು ಅಂತ ಹೇಳ್ತಾ ಇದ್ರಿ ನೀವು.
ಈಗ ನಮ್ಮದು ಕಾಲು ನೋವಾಗಿತ್ತು, ಇಲ್ಲಿ ಬರೋಣದು ಬಂದಿವಿ ಗುಡಿಗೆ, 50% ನಮ್ದು ಕಮ್ಮಿ ಆಯಿತು, ಎಲ್ಲ ಕಮ್ಮಿ, ಏನಿಲ್ಲ, ಆರಾಮ್ ಸರಿ ಬರ್ಬೋದು.
ಹಾಂ ಹಾಂ. ಕಮ್ಮಿ ಆಗಿದೆ. ಹೌದಾ?
ಬಂದ ಕಿಶನ್ ನಿಮ್ಮ ಪರಿಹಾರಕ್ಕೆ ತೊಗೊಂಡು ಹೋಗ್ಬೋದು, ಕನ್ಫರ್ಮ್ ಆಗ್ತದೆ.
ಹ್ಞೂ ಹ್ಞೂ. ಕನ್ಫರ್ಮಾಗಿ ಆಗುತ್ತೆ.
ಆರಾಮ್ ಸರಿ ಬರ್ರಿ, ನಿಮಗೆಲ್ಲ ನಿಂಬೆಯನ್ನು ಕೊಡ್ತಾರೆ ರಾಜರು, ಅದು ಸ್ವಾಮಿಗಳು ಕೊಟ್ಟ ತಕ್ಷಣ ಅದರಿಂದ ಆಗುತ್ತೆ.
ಹೌದಾ? ಅದೇನೋ ನಿಂಬೆ ಹಣ್ಣು ಅಂತ ಹೇಳ್ತಾ ಇದ್ರಿ. ಹಾಂ ಹಾಂ
ಇಲ್ಲಿ ಏನು ತಾಯ್ತಿಲ್ಲ ಪಾಯ್ತಿಲ್ಲ ಏನಿಲ್ಲ, ಸೀದಾ ಬರ್ರಿ, ದೇವಿಯಿಂದ ನಂಬ್ಕೊರಿ, ಅದು ಅಭಿಷೇಕ ಮಾಡಿಸ್ಕೊರಿ, ಹೋಗಿಬಿಡ್ರಿ ಇಷ್ಟ.
ಹಾಂ ಹಾಂ. ಹೌದಾ? ದುಡ್ಡಿನ ವ್ಯವಹಾರ ಏನಾದರೂ ಐತಾ ಇಲ್ಲಿ?
ಏನು ದುಡ್ಡು ಗಿಡ್ಡು ಏನು ಖರ್ಚಾಗಂಗಿಲ್ಲ, ಇಲ್ಲ
ಹಾಂ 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 ಹಾಂ.
ಎಲ್ಲ ಬಂದ ಕಿಶನ್ ನಿಮ್ಮ ಕೆಲಸ ಮಾಡಿಸ್ಕೊಂಡು ಹೋಗ್ಬಿಡ್ರಿ ಅಷ್ಟೇ.
ಅಷ್ಟೇ.